Indian Cow, Indian sheep.
Indian cow ಎರಡೂ. ಹ್ಞೂ
ನೋಡ್ರಣ್ಣ, ಆದ್ರೇನ ಅಲ್ಲ, ಅವರೇ ಅವರೇ.
ತಮ್ಮ ಎಲ್ಲೆಷ್ಟು
ಹತ್ತುವಾಗ
ಎಷ್ಟು ಹೇಳಿದ್ರು?
ಇಲ್ಲ ಇಲ್ಲ
ಅಲ್ಲ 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 ಹಾಕಿಲ್ಲ, ಹಾಂ,
ಇನ್ನೂ ಹಾಕಿಲ್ಲ. ರೇಟ್ ಎಷ್ಟು ಹೇಳಿದ್ರು?
ರೇಟು ಒಂದು ಹೊತ್ತು ಹೇಳ್ತೀರಿ.
ಒಂದು ಹತ್ತು ಹೇಳಿದ್ರು.
ಹಾಂ,
ಯಾವ ಊರಂದ್ರಿ?
ಕಲ್ಕೋಟೆ ಸ್ವಾಮಿ, ದೊಡ್ಡಬಳ್ಳಾಪುರ ತಾಲೂಕು.
ಯಾವ ಥರ ಯಾವ ಥರ ಬರುತ್ತೆ? ದೊಡ್ಡಬಳ್ಳಾಪುರ ತಾಲೂಕು. ಹಾಂ ಹಾಂ ಹಾಂ, ಚೆನ್ನಾಗಿದೆ. ಇವು ಚಿಂತಾಮಣಿ ವೆರೈಟಿ ಅಂತಾರೆ ಇವು ಹಳ್ಳಿಕಾರಲ್ಲಿ, ಈ ಬ್ಲ್ಯಾಕ್ ಇದಿರ್ತಾವಲ್ಲ, ಒಳ್ಳೆ ಇದು.
ಹಾಂ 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 ಸ್ವಾಮಿ,
ತೂಬುಗೆರೆ ಹೋಬ್ಳಿ.
ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, Kalkote.
ಹಾಂ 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 ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳೋಣ.
Eight nine seven one eight double two one four zero.
Okay okay, ಚೆನ್ನಾಗಿದ್ದಾವೆ. ನೀವು ಇದೇ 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 ಥರ ಬೇಕಾ ನಿಮ್ಗೆ ಯಾವಾಗಲೂ?
ಹಾಂ, ನಾವು ಬಿಳೆ ಕಟ್ಟಲ್ಲ, ನಾವು ಏನಿದ್ರು ತಾತ ಇರೋವರೆಗೂ ಕರದೇ ಕಟ್ಟೋದು.
ಹೌದಾ? ಓಹೋ ಹೋ, ಹಾಗೆ.
ಹಾಂ, ಬಿಳೆ ಎತ್ತು ತಗೊಂಬಂದ್ರೆ ತಾತ ಮನೆಗೆ ಸೇರಿಸಲ್ಲ.
ಹೌದಾ?
ಹಾಂ,
<laughs> ಓಕೆ,
ಅವನು ಕರ್ಗ ಅವನಲ್ಲ,
ನಿಲ್ಸ್ಕೊ ನಿಲ್ಸ್ಕೊ ನಿಲ್ಸ್ಕೊ, ಹಾಂ ನಿಲ್ಸ್ಕೊ ನಿಲ್
ನಿಂತ್ಕೊ ನಿಂತ್ಕೋಬೋದಾ? ನಿಂತು ನಿಂತ್ರಿ ನಿಂತ್ರಿ, ಅವ್ರು ಮಾತಾಡ್ತಾನೆ ಪಾಪ. ಅಯ್ಯೋ, ಇಂಥವು ಎಷ್ಟು ಕಟ್ಟವ್ರು ಅವ್ರ ಅವ್ರ ಅನುಭವದಲ್ಲಿ.
ಹಾಂ, ಇಲ್ಲ, ಅವರು ಅವರಿರೋವರೆಗೂ ದನ ಅಷ್ಟೇ ಮೇಯ್ಸೋದು, ಅವ್ರಾದ್ಮೇಲೆ ನಮ್ಮ ಕೈಲಾಗಲ್ಲ.
ಹಾಂ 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 ಹಾಂ. ಇವ್ರ ಹೆಸರು ಹೇಳಿ ಮಾತಾಡ ಮಾತಾಡ್ತಾರೆ, ಕೇಳಿಸ್ತದಾ?
ಹಾಂ, ನೀ
ಕೇಳಿಸಲ್ಲ.
ಕೇಳಿ.
ಪೇರೇಮೆ
నా పేరు శ్రీలంకటప్ప.
ಚಿಕ್ಕ ವೆಂಕಟಪ್ಪ ಅವನು
ಹಾಂ, ನಿಮ್ಮ ಸರ್ವೀಸಲ್ಲಿ ಎಷ್ಟು ಕಟ್ಟಿದ್ದೀರಿ ಈ ಥರದವು?
ಸುಮ್ಮ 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 ಕಟ್ಸು
ವರ್ಷ ವರ್ಷ ಬರ್ತಾರೆ,
ನಿಮ್ಗೆ ಈ ಥರನೇ ಕರಿವೇ ಬೇಕು ಅಲ್ವಾ? ಬಿಳಿ ಬೇಡ, ಬಿಳಿ ಆಗಲ್ಲ ನಿಮಗೆ.
ಆಗಲ್ಲ,
ಹಾಂ, ಕರಿವೇ ಬೇಕು ನೋಡಿ.
ಕಟ್ಟಬೇಕು.
ಹಾಂ
ఊపిరి కట్టಬೇಕು.
ಹಾಂ,
ಊಪಿರಿ ಇರೋವರೆಗೂ ಕಟ್ಬೇಕಂತೆ.
ಕಟ್ಬೇಕು. ಅದೇ ಶಕ್ತಿ ಇರೋರು ಕಟ್ತಾ ಇದ್ದಾರೆ ನೋಡಿ. ಈ ವಯಸ್ಸಿನಲ್ಲೂ ನೀವು ಜಾತ್ರೆ ಬಂದಿದ್ದೀರಾ ಅಂದರೆ ಹಾಂ ಅವ್ರಿಗೆ ಎಷ್ಟು ಹುಮ್ಮಸ್ಸು ಅಂತ ಗೊತ್ತಾಗ್ತದೆ ಇದರಲ್ಲೇನೆ. ಹಾಂ, ಒಳ್ಳೇದಣ್ಣ, ದೇವ್ರು ಒಳ್ಳೇದು ಮಾಡಲಿ. ನಿಮ್ಮಂಥರಿಂದಲೇ ಏನೋ ಇವತ್ತು ನಾಲ್ಕು ದನಗಳು ನೋಡೋಕೆ ಸಿಗ್ತವೆ, ಅವತ್ತಿಂದ ಉಳ್ಸ್ಕೊ ಬಂದಿದ್ದೀರಲ್ಲ. ಇವಕ್ಕೆ ಚಿಂತಾಮಣಿ ವೆರೈಟಿ ಅಂತಾರೆ ಇವಕ್ಕೆ ಹಳ್ಳಿಕಾರಲ್ಲಿ.
ಹಾಂ ಸ್ವಾಮಿ,
ಅಪರೂಪ ಇವು, ಸಿಗೋದು ಕಷ್ಟ ಇವು.
ಹ್ಞೂ, ಸಿಗೋದು ಕಷ್ಟ.
ಹಾಂ, ಅದೇ ಅದೇ,
ವರ್ಷ ಎಲ್ಲ ಹುಡುಕಿದ್ರು ಈ ಇದು ಸಿಗಲ್ಲ.
ಹೌದು ಹೌದು ಹೌದು, ಕಡಿಮೆ, ತುಂಬ ಕಡಿಮೆ ಇವು.